Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ, ಇದು ಹಾವೇರಿ ಜಿಲ್ಲೆಯ ಪ್ರಸಿದ್ಧವಾದ ಕದರಮಂಡಲಗಿ ಎಂಬ ಊರಿನಲ್ಲಿ ಪ್ರಸಿದ್ಧವಾದಂಥ ಆಂಜನೇಯ ದೇವಸ್ಥಾನ. ಸೊ ಬನ್ನಿ, ಇದರ ಪೂರ್ತಿ ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತೇನೆ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನಲ್ಲಿರುವ ಕದರಮಂಡಲಗಿ ಅಂದರೆ ಕಡಮಂಡಲಗಿ ಒಂದು ಜನಪ್ರಿಯ ಸಣ್ಣ ಹಳ್ಳಿಯಾಗಿದ್ದು ಸುಮಾರು ನಾಲ್ಕು ಸಾವಿರದ ಐದುನೂರು ಜನಸಂಖ್ಯೆಯನ್ನು ಹೊಂದಿದೆ ಮತ್ತು ಇದು ಪ್ರಗತಿಪರ ಗ್ರಾಮ ಎಂದು ಪ್ರಸಿದ್ಧವಾಗಿದೆ. ಶ್ರೀ ಮಾರುತಿ ಅಂದರೆ ಹನುಮಾನ್ ದೇವಾಲಯವು ಈ ಸ್ಥಳಕ್ಕೆ ಹೆಚ್ಚಿನ ಖ್ಯಾತಿಯನ್ನು ತಂದಿದೆ. ಶ್ರೀ ಹನುಮಾನ್ ವಿಗ್ರಹವು ಸುಂದರವಾದ ಅಪೂರ್ವ ಅಲಂಕಾರ, ಹೊಳೆಯುವ ಕಣ್ಣುಗಳು ಮತ್ತು ಅಗಲವಾದ ಭುಜಗಳನ್ನು ಹೊಂದಿದ್ದು ಭಕ್ತರಿಗೆ ಬೆರಗುಗೊಳಿಸುವ ನೋಟವನ್ನು ನೀಡುತ್ತದೆ. ಆದ್ದರಿಂದ ದೇವರನ್ನು ಕಾಂತೇಶ, ಅದರರ್ಥ ಪ್ರ ಪ್ರಕಾಶಮಾನ ದೇವರು ಎಂದು ಕರೆಯಲಾಗುತ್ತದೆ. ಈ ಗ್ರಾಮವನ್ನು ಕಾಂತೇಶಪುರಿ, ಕಡರಮಂಡಲಗಿಯ ಶ್ರೀ ಕಾಂತೇಶ, ಸಾತೇನಹಳ್ಳಿ ಶ್ರೀ ಶಾಂತೇಶ ಮತ್ತು ಶಿಕಾರಿಪುರದ ಶ್ರೀ ಭ್ರಾಂತೇಶ ಎಂದು ಕರೆಯಲಾಗುತ್ತಿತ್ತು. ಇವು ಶ್ರೀ ಹನುಮಾನ್ ಮೂರು ಪ್ರಸಿದ್ಧ ದೇವಾಲಯಗಳಾಗಿವೆ ಮತ್ತು ಈ ಮೂರು ಹತ್ತಿರದಲ್ಲಿವೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಶ್ರೀ ಹನುಮಂತನು ಹುಟ್ಟಿದ ಕೂಡಲೇ ಸೂರ್ಯ ದೇವರನ್ನು ಹಿಡಿಯಲು ಹೋದನು. ಆದ್ದರಿಂದ ಕದರ್ ಎಂಬ ಪದದ ಅರ್ಥ ಕಿರಣಗಳು, ಮಂಡಲ ಎಂದರೆ ಕಿರಣಗಳ ಗುಂಪು ಅಥವಾ ಸಮೂಹ ಮತ್ತು ಗಿ ಎಂದರೆ ಗಮನಿಸುವಾಗಿದ್ದು ಶ್ರೀ ಹನುಮನನ್ನು ರಾಜ್ಯದ ಅದ್ಭುತವಾದ ಪ್ರಕಾಶಮಾನವಾದ ಕಾಂತಿಯು ಕದರಮಂಡಲಗಿ ಎಂಬ ಹೆಸರು ತಂದಿದೆ. ಹೆಸರುವಾಸಿಯಾಗಿದೆ. ಇದು ಮುಖ್ಯ ಉದ್ಯೋಗವಾಗಿದೆ. ಇಲ್ಲಿ ಸುಮಾರು ಲಕ್ಷಾಂತರ ಜನ ಭೇಟಿ ನೀಡುತ್ತಾರೆ. ಅದರಲ್ಲಿ ಕೂಡ ಶ್ರಾವಣ ಮತ್ತು ಅಧಿಕ ಮಾಸದಲ್ಲಿ ಭಕ್ತರು ದಂಡು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಅಧಿಕ ಮಾಸದಲ್ಲಿ ಭೇಟಿ ನೀಡಲಾದರೆ ಕಾಶಿ ಮತ್ತು ರಾಮೇಶ್ವರಕ್ಕೆ ಭೇಟಿ ನೀಡಿದಷ್ಟು ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಜನರಲ್ಲಿ ಮೂಡಿದೆ. ಅದು ನಿಜಾನೂ ಆಗಿದೆ. ಶ್ರಾವಣ ಮತ್ತು ಅಧಿಕ ಮಾಸದ ಶನಿವಾರರಂದು ಭಕ್ತರಿಗೆ ಅನ್ನದಾಸೋಹ ವ್ಯವಸ್ಥೆ ಇರುತ್ತದೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ತೆಪ್ಪ ತೇರು ಅಂತ ಸುತ್ತಲೂ ಇಲ್ಲಿ ಲೈಟಿಂಗ್ಸ್ ಹಾಕಿ ಮತ್ತು ಹೂವಿನ ಅಲಂಕಾರದೊಂದಿಗೆ ತೆಪ್ಪನ್ನು ನೀರಿನಲ್ಲಿ ಹೊಂಡಿಸುತ್ತಾರೆ.
ಸೊ ಇಲ್ಲಿಗೆ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನಿಮ್ಮ ಅನುಕೂಲ ನೋಡಿಕೊಂಡು ಒಂದು ಸಲ ಭೇಟಿಯಾಗಿ ಬನ್ನಿ ದೇವಸ್ಥಾನಕ್ಕೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಹಾಗೆ ಶೇರ್ ಕೂಡ ಮಾಡಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪುನಃ ಇನ್ನೊಂದು ವ್ಲಾಗಲ್ಲಿ ಸಿಗ್ತೇನೆ. ಧನ್ಯವಾದಗಳು.